ಎಲ್ಲ ಗುರು ಕಾಂಗ್ರೆಸ್ನ ನಾಯಕರುಗಳೇ ಎಲ್ಲ ನನ್ನ ಗೋಪಿತ್ತವೆ ಹಾಗೂ ಪತ್ರಿಕೋದ್ಯಮದ ಬಂಧುಗಳು ವೇದಿಕೆ ಮೇಲಿರುವಂಥ ಹಿರಿಯರು ಈ ಒಂದು ಕ್ಷೇತ್ರದ ಪರಾಜಿತ ಅಭ್ಯರ್ಥಿಗಳಂಥ ಅಧೀನ ನಮ್ಮ ಉಪಾಧ್ಯಕ್ಷರಾದಂಥ ದಿವ್ಯಾ ಅವರೇ ಶಿವಣ್ಣನವರು ಸುನೀಲ್ ಅವರು ರಾಜೇಂದ್ರವರು ಬ್ಲಾಕ್ ಅಧ್ಯಕ್ಷರು ನಮ್ಮ ಯುವ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾದಂಥ ಅವರು ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಕಾಂಗ್ರೆಸ್ನ ನಾಯಕರುಗಳೇ ಹಾಗೂ ನನ್ನೆಲ್ಲ ಯುವ ಪದಾಧಿಕಾರಿಗಳು ಯುವ ಕಾಂಗ್ರೆಸ್ನ ಪದಾಧಿಕಾರಿ ನಾನು ಯುವ ಕಾಂಗ್ರೆಸ್ನ ಆಂತರಿಕ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮೊದಲು ಈ ಒಂದು ಕ್ಷೇತ್ರ ವಿಘ್ನ ವಿನಾಶಕ ಕುಡುಮಲೆ ವಿನಾಯಕನ ದರ್ಶನವನ್ನು ಮಾಡಿ ನಾನು ಗೆದ್ದು ಮತ್ತೆ ಪಕ್ಷ ಸಂಘಟನೆಯನ್ನ ಇಲ್ಲೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಒಂದು ಅರ್ಕೆಯನ್ನು ಹೊತ್ತು ಹೋಗಿದ್ದೆ ಆ ಸಂದರ್ಭದಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಐದರಲ್ಲಿ ದರ್ಗಕ್ಕೆ ನಮ್ಮ ಸಂವಿಧಾನ ಶಿಲ್ಪಿಗಳಾದಂತ ಅಂಬೇಡ್ಕರ್ ಅವರ ದರ್ಶನ ಕೂಡ ಅವರು ಕೂಡ ಆ ರಾಕೆ ಹೋಗಿದ್ದೆ ಈಗಲೂ ಆರಾಕೆ ಕೂಡ ಇಲ್ಲಿ ತಂದಿದ್ದೀನಿ ಅಂದರೆ ಪಕ್ಷ ಸಂಘಟನೆಯನ್ನ ಮತ್ತೆ ನಾನು ಈ ಕ್ಷೇತ್ರದಿಂದಲೇ ಸ್ಟಾರ್ಟ್ ಮಾಡಬೇಕು ಈ ಒಂದು ರಾಜ್ಯಕ್ಕೆ ಮೊದಲ ಸೂರ್ಯಕಿರಣ ಹುಟ್ಟುವಂಥ ಬಿಡುವಂಥ ಜಾಗ ಮೂಡಿದ ಬಾಗಿಲು ಅಂತ ಮುಳುಬಾಗ್ಲಿ ಸಿಕ್ಕಿದ್ದಾರೆ ಅದು ಒಳ್ಳೆಯದಾಗ್ಲಿ ಪಕ್ಷ ಸಂಘಟನೆ ಮಾಡುವ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯ ನಾಯಕರುಗಳು ಕೂಡ ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ಇರ್ಬೋದು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಇರ್ಬೋದು ಅಥವಾ ಇಪ್ಪತ್ತ ಮೂರರ ಚುನಾವಣೆ ಇಪ್ಪತ್ನಾಲ್ಕರ ಚುನಾವಣೆ ಕೂಡ ಸ್ಟಾರ್ಟ್ ಮಾಡಿದ್ದೇ ಗ್ರೂಡುಮಲೆಯಿಂದ ನಾನು ಕೂಡ ಅದನ್ನೇ ಆಯ್ಕೆ ಮಾಡಿ ಆ ಸನ್ನಿಧಾನದಿಂದನೇ ಒಂದು ಕಾರ್ಯಕ್ರಮವನ್ನ ಹೋರಾಟವನ್ನ ಪಕ್ಷ ಸಂಘಟನೆಯನ್ನ ಸ್ಟಾರ್ಟ್ ಮಾಡೋದಕ್ಕೆ ಹೊರಟಿದ್ದೀನಿ ಎಲ್ಲ ಯುವ ಜೊತೆ ಕೂಡಿದ್ರು ಅವ್ರಿಗೆಲ್ಲರೂ ಕೂಡ ಧನ್ಯವಾದ ಹೇಳ್ತೀನಿ ಬಂಧುಗಳೇ ಕಾಂಗ್ರೆಸ್ ಪಕ್ಷ ಬಂದ ನಂತರ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ ಐದು ಗ್ಯಾರಂಟಿಗಳಿಂದ ರಾಜ್ಯ ಸುಗಮವಾಗಿ ನಡೀತಾ ಇದೆ ವಿರೋಧ ಪಕ್ಷದವರು ಕಚ್ಚಾಟಗಳ ಅವರವರ ನಡುವೆ ಕಚ್ಚಾಟ ನಡೀತಾ ಇದೆ ಕಾಂಗ್ರೆಸ್ ಪಕ್ಷ ಏನು ಸರ್ಕಾರ ನಡೆಸ್ತಾ ಇದೆ ರಾಜ್ಯದಲ್ಲಿ ಸುಖದಿಂದ ನೆಮ್ಮದಿಯಿಂದ ಬಡ ಕುಟುಂಬದವರು ನೆಮ್ಮದಿಯಿಂದ ಬರ್ತಾ ಇದ್ದಾರೆ ಯಾರಿಗೆ ಮಾತಿಲ್ಲ ಯಾರಿಗೆ ದರಿ ಇರ್ಲಿಲ್ಲ ಅವರ ಪರವಾಗಿ ಪಕ್ಷ ನಿಂತಿದೆ ಅವರಿಗೆ ಬೇಕಾದ ಸವಲತ್ತುಗಳನ್ನ ಕೊಟ್ಟಿದೆ ಪಕ್ಷ ಎರಡು ವರ್ಷ ಪೂರೈಸಿ ಮುನ್ನಡೀತಾ ಇದೆ ಆದ್ರೆ ಇವತ್ತು ಅಂತೇಳಿ ಬೆಲೆ ಏರಿಕೆ ವಿರುದ್ಧ ಈ ಬಿಜೆಪಿ ಸರ್ಕಾರ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಿಜೆಪಿಯ ಪಕ್ಷದವರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಇವರು ಕೇಂದ್ರ ಸರ್ಕಾರ ಯಾವುದೇ ಬೆಲೆ ಏರಿಕೆ ಮಾಡ ಸಂದರ್ಭದಲ್ಲಿ ಅವರೆಲ್ಲ ಮರ್ತೋಗಿದ್ರ ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು ಡೀಸೆಲ್ ಬೆಲೆ ಜಾಸ್ತಿ ಆಯ್ತು ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿತ್ತು ಎಲ್ಲ ಆಹಾರ ಪದಾರ್ಥಗಳ ಬೆಲೆ ಜಾಸ್ತಿ ಆಗಿತ್ತು ನಾವು ಹಾಲನ್ನ ಜಾಸ್ತಿ ಮಾಡುದು ಅಂತೇಳಿ ಇಷ್ಟೊಂದು ಗಲಾಟೆಯನ್ನು ಮಾಡ್ತಾ ಇದಾರೆ ಕಾಂಗ್ರೆಸ್ ಪಕ್ಷ ಪರವಾಗಿದೆ ಯಾವ್ದ್ರ ಹಳ್ಳಿಗೋದ್ರೆ ರೈತರು ಮನೆ ಬಾಗಿಲಿಗೆ ಕರೆದು ಓಟನ್ ಹಾಕಿ ಕಳಿಸಿದಾರೆ ನಾವು ನಿಲ್ಬೇಕು ಅದಕ್ಕೋಸ್ಕರ ಬೆಲೆಯನ್ನ ಜಾಸ್ತಿ ಮಾಡಿ ಅದು ಉಪಯೋಗ ನಮ್ಮ ರೈತರಿಗೆ ಆಗೋದು ಅದನ್ನ ನಾವು ಕೈಗೊಂಡಿದ್ದೇವೆ ಆದ್ರೆ ಈ ಬಿಜೆಪಿ ಅವರ ಹುಡುಕನ್ನ ಇದ್ದಾರೆ ಅವರು ಉಚ್ಚಾಟನೆಯನ್ನ ಮಾಡಿದ್ದಾರೆ ಅವರ ವಿರುದ್ಧನೇನೆ ಅಪ್ಪ ಮಕ್ಕಳ ವಿರುದ್ಧ ತೊಡೆತಟ್ಟಿ ನಿಂತ ಯತ್ನಾಳನ್ನ ಉಚ್ಚಾಟನೆ ಮಾಡಿ ಅವರಾತ್ರಿ ಧರಣಿಯನ್ನ ಮಾಡಿಕೊಂಡಿದ್ದಾರೆ ಈಗ ಪಕ್ಷ ಸಂಘಟನೆಯನ್ನ ಮಾಡುದು ಕೊಟ್ಟಿದ್ದವರು ಎತ್ತಾಳವರು ಇವರಿಬ್ರು ಕೂಡ ಅಪ್ಪ ಮಗ ಅವನ್ನ ಆಚೆ ಹಾಕಿದ್ದಾರೆ ಅಂತ ಅವರುಗಳನ್ನೇ ಜಗಳ ಸ್ಟಾರ್ಟ್ ಆಗಿದೆ ತಮ್ಮ ಉಳುಕನ್ನ ತಾವು ಮುಂಚೆ ಬಿಟ್ಟು ಏನಿದು ವಿಷಯವನ್ನು ವಿಷಯಾಂತರ ಮಾಡೋ ಬೆಲೆ ನೆಮ್ಮವನ್ನು ಹೊಟ್ಟು ಏನೇ ಈ ರಾಜಕೀಯ ಮಾಡ್ತಾ ವಿಜೇಂದ್ರ ಅವರಿಗೆ ಹತ್ತು ವರ್ಷ ಅಧ್ಯಕ್ಷ ಆದ್ರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಲೆವೆಲ್ಗೆ ನೀವು ಯಾವತ್ತೂ ಬರಲ್ಲ ಕೆಲಸ ಮಾಡೋದಕ್ಕೆ ಆಗಲ್ಲ ನಿಮ್ಮ ತಂದೆಯ ಸಿಟ್ಕೊಂಡು ನಿಮ್ಮ ತಂದೆಯ ಸಿಟ್ಟುಕೊಂಡು ಈ ಸ್ಟಾರ್ಟ್ ತಂದೆ ಹೆಸರು ಕೂಡ ತಾವು ಉಳಿಸೋದಕ್ಕೆ ಆಗಲ್ಲ ವಿಜೇಂದ್ರ ಅವರು ಯಾಕೆಂದ್ರೆ ಯಡಿಯೂರಪ್ಪನವರು ಅಂತಂದ್ರೆ ಅಜಾತ ಶತ್ರು ಅಂತ ಹೇಳ್ತಿದ್ರು ಅವ್ರ ಮಗ ಉಲ್ಟ ಆಗ್ಬಿಟ್ಟಿದ್ದಾರೆ ಬರೀ ಸುಳ್ಳನೆ ಹೇಳೋದು ಬೇಡದ್ರ ಕೆಲಸವನ್ನ ಮಾಡೋದು ಈಗ ಅವರು ಧರಣಿ ನೋಡ್ಬೋದು ಒಬ್ರು ಕಣ್ ಮುಚ್ಚಿದಾರೆ ಒಬ್ರು ಕಣ್ ಸಿಟಿ ರವಿ ಓಟಿ ರವಿ ಅವರು ಕಣ್ ವಿಡಿಯೋ ಬಂದಿದ ತಕ್ಷಣ ಕಣ್ ತೆಗಿರ್ತಾರೆ ಅಂದ್ರೆ ಇಷ್ಟು ನಾಟಗಳನ್ನ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಮಾಡುವಂತ ಅನ್ಯಾಯದ ವಿರುದ್ಧ ಕಾಂಗ್ರೆಸ್ ಪಕ್ಷಕ್ಕೆ ಜನ ಮತ ಹಾಕಿದ್ದಾರೆ ಐದು ಗ್ಯಾರಂಟಿಯನ್ನ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಆ ಕೆಲಸವನ್ನ ಈ ಕಾಂಗ್ರೆಸ್ ಪಕ್ಷ ಮುಂದುವರಿಸ್ತಾ ಹೋಗುತ್ತೆ ಯಾಕಂದ್ರೆ ನಮ್ಮಲ್ಲಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರು ಜೋಡೆತ್ತು ಮಾಡ್ತಾ ಇದ್ದಾರೆ ಎಲ್ಲ ಇಬ್ರು ಕೈ ಹಿಡಿದು ಎತ್ತಿ ಚಕ್ಷ ಸಂಘಟನೆಯನ್ನು ಸಾಕಾಡ ಸರ್ಕಾರ ಅಧಿಕಾರಿ ನಡೆಸ್ತಾ ಇದ್ದಾರೆ ಮುಂದಿನ ದಿನಗಳು ಕೂಡ ಅದೇ ರೀತಿ ಪಕ್ಷ ಸರ್ಕಾರ ಒಳ್ಳೆ ರೀತಿ ನಡೆಯುತ್ತೆ ಜೊತೆಗೆ ಯುವ ಕಾಂಗ್ರೆಸ್ ಇವತ್ತಿನ ಏನು ಇಲ್ಲಿಂದ ಮುಳುಭಾಗಿಂದ ಸ್ಟಾರ್ಟ್ ಮಾಡಿದೀವಿ ಎಲ್ಲ ಅಸೆಂಬ್ಲಿಗಳಲ್ಲಿ ಎಲ್ಲ ತಾಲೂಕು ಲೆವೆಲ್ಗಳಲ್ಲಿ ನಾವು ಸಂಘಟನೆ ದೃಷ್ಟಿಯಿಂದ ತಾಲೂಕು ಸಮ್ಮೇಳನಗಳನ್ನ ಅಸೆಂಬ್ಲಿ ಸಮ್ಮೇಳನಗಳನ್ನ ಮಾಡ್ತಾ ಇದ್ದೀವಿ ಯಾಕಂದ್ರೆ ಪ್ರತಿ ಪಕ್ಷ ಪಕ್ಷದಲ್ಲಿ ಪ್ರತಿ ತಾಲೂಕು ಅಸೆಂಬ್ಲಿ ಬಹಳ ಮುಖ್ಯವಾದಂತದ್ದು ನಮ್ಗೆ ನಾನೂರ ನಲವತ್ತು ಬ್ಲಾಕ್ ಅಧ್ಯಕ್ಷರುಗಳಿದ್ದಾರೆ ಇನ್ನೂರ ಇಪ್ಪತ್ನಾಲ್ಕು ಅಸೆಂಬ್ಲಿ ಅಧ್ಯಕ್ಷಗಳು ನಲವತ್ತು ನಮ್ಮ ಯುವ ಕಾಂಗ್ರೆಸ್ ನ ಅಧ್ಯಕ್ಷಗಳಿದ್ದಾರೆ ಅಂದ್ರೆ ನಮ್ಮ ಕಮ್ಯುನಿಟಿ ಬರೋರಿ ಸಾವಿರಕ್ಕೂ ಹತ್ತಿರ ಇದೆ ಸ್ಟೇಟ್ ಮತ್ತೆ ಬ್ಲಾಕ್ ಸೇರಿ ಸಾವಿರಕ್ಕೂ ಹತ್ತಿರ ಇದಾರೆ ನಮ್ಮ ಸಂಘಟನೆಯನ್ನ ಇನ್ನು ಅತಿ ಹೆಚ್ಚು ಮಟ್ಟಕ್ಕೆ ಕೊಂಡೋಗ್ಬೇಕು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಪಕ್ಷನೇ ಬಂದು ಈ ಚುಕ್ಕಾಣಿ ನೆಡಬೇಕು ಅನ್ನೋ ದೃಷ್ಟಿಯಿಂದ ನಾವು ನಿರಂತರವಾಗಿ ಈ ಮುಳುಭಾಗದಿಂದ ಸ್ಟಾರ್ಟ್ ಆದಂತ ಸಂಘಟನೆ ನಿರಂತರವಾಗಿ ಕಂಟಿನ್ಯೂ ಆಗುತ್ತೆ ರಾಜ್ಯದ ಮೂಲೆ ಮೂಲೆಗಳಿಗೂ ಹೋಗ್ತೀವಿ ಬ್ಲಾಕ್ ಮಟ್ಟದಲ್ಲಿ ಅಸೆಂಬ್ಲಿ ಮಟ್ಟದಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನು ಇಟ್ಕೊತೀವಿ ಜಿಲ್ಲಾ ಸಮ್ಮೇಳನಗಳನ್ನ ಮಾಡ್ತೀವಿ ಇಲ್ಲೂ ಕೂಡ ಆದಿ ಅವರು ಸಹೋದರ ಹೇಳಿದ್ದಾರೆ ನಮಗೂ ಕೂಡ ಸಮಯ ಕೊಡಿ ಅಂತ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡ್ಬಿಡ್ತಾರೆ ಅಂತ ನಂಬಿಕೆ ನಮಗಿದೆ ಬರುವಂತ ಸಂದರ್ಭದಲ್ಲಿ ಎಲ್ಲ ಯುವ ಮಿತ್ರರಿಗೆ ಬಿ ಸಿ ಸಿ ಅಧ್ಯಕ್ಷರುಗಳಿಗೆ ಪರಾಜಿತ ಅಭ್ಯರ್ಥಿಗೆ ಮತ್ತೆ ಬ್ಲಾಕ್ ಅಧ್ಯಕ್ಷರುಗಳಿಗೆ ನಮ್ಮ ಪ್ರೋಟೋಕಾಲ್ ಇದೆ ಅವರಿಗೆ ಯಾವುದೇ ಕಾರ್ಯಕ್ರಮ ಇದ್ರು ಕೂಡ ತಿಳಿಸ್ಬೇಕು ದಯಮಾಡಿ ಅದನ್ನ ತಿಳಿಸ್ತಾರೆ ಮೇಲೆ ಅಂತ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ ತಾಲೂಕು ಅಧ್ಯಕ್ಷರುಗಳಿಗೆ ಹೇಳಕ್ ಇಚ್ಛೆ ಪಡ್ತೇನೆ ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ನಾವೇನು ಸಂವಿಧಾನ ಗಾಂಧಿ ತತ್ವವನ್ನು ಅಳಿಸ್ಕೊಂಡಿದೀವಿ ಅಳವಡಿಸ್ಕೊಂಡಿದೀವಿ ಅದರಲ್ಲಿ ನಮ್ಮ ಯಾವುದೇ ಜಿಲ್ಲೆಗೋ ಕೂಡ ಜಿಲ್ಲೆ ಕಾಂಗ್ರೆಸ್ನ ಅಧ್ಯಕ್ಷರ ಒಂದು ಅಧ್ಯಕ್ಷತೆ ಬಹಳ ಮುಖ್ಯವಾಗಿರುತ್ತೆ ಅವರನ್ನ ಸಲಹೆ ತಗೋಬೇಕು ಮತ್ತೆ ಯಾವ ಅಸೆಂಬ್ಲಿಗೆ ಹೋಗ್ತೀವಿ ಅಲ್ಲಿ ಮೇನ್ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷಗಳನ್ನ ಅಲ್ಲಿ ಎಂ ಎಲ್ ಅಥವಾ ಎಂ ಎಲ್ ಎ ಕ್ಯಾಂಡಿಡೇಟ್ ಅನ್ನ ಭೇಟಿ ಮಾಡಬೇಕು ಅವರ ಮುಖಾಂತರ ಕಾರ್ಯಕ್ರಮಗಳನ್ನ ಅರೇಂಜ್ ಮಾಡಬೇಕು ಆ ಅವರು ಮಾಹಿತಿ ಇರಲಿಲ್ಲ ಅಂತ ಹೇಳಿದ್ರು ಆ ರೀತಿ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಬರ್ತೀನಿ ತಾವೆಲ್ಲ ಬಂದು ಸಂಘಟನೆ ಮಾಡೋದಕ್ಕೆ ಉಳಿಸಿದ ರಾಜ್ಯ ಮಟ್ಟದಲ್ಲಿ ಯುವ ಕಾಂಗ್ರೆಸ್ನ ಮತ್ತಷ್ಟು ಶಕ್ತಿ ತುಂಬದ ಕೆಲಸವನ್ನ ಮಾಡ್ತೀನಿ ನಾನು ಎರಡು ಬಾರಿ ಎನ್ ಎಸ್ ಅಧ್ಯಕ್ಷನಾಗಿದೆ ಏಳು ವರ್ಷ ಸತತವಾಗಿ ಅದಾದ ನಂತರ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷ ಆದ್ರೆ ಯುವ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷ ಅದೆ ಈಗ ಯುವ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನವನ್ನ ಎಲ್ಲ ನಾಯಕರುಗಳು ಸಹಕಾರದಿಂದ ಗೆದ್ದೀನಿ ನಂಬಿಕೆ ಇದೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಯಾವಾಗ ಸಂದರ್ಭವೊಂದು ಕೂಡ ನನ್ನ ಗುರುಗಳ ಆದೇಶದಂತೆ ಪಕ್ಷಕ್ಕೆ ಕೆಲಸ ಮಾಡೋದಕ್ಕೆ ನಿರಂತರವಾಗಿರ್ತೀನಿ ಪಕ್ಷ ಸಂಘಟನೆಯನ್ನ ಮಾಡ್ತೀನಿ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ಸರ್ಕಾರ ತರಿಸುವಂತ ಕೆಲಸದಲ್ಲಿ ಯುವ ಕಾಂಗ್ರೆಸ್ ಮುಂದಾಳತ್ವವನ್ನು ಇವತ್ತಿಂದ ಸ್ಟಾರ್ಟ್ ಮಾಡಿದೆ ಈ ಗೋಡು ಮರೆಯಿಂದ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ತಾ ತಾವೆಲ್ಲ ಬಂದಿದ್ದಕ್ಕೆ ಧನ್ಯವಾದ ಜೈ ಯುವ ಕಾಂಗ್ರೆಸ್